Hello friends, welcome to Rishu's Kitchen. ಈಗ ನೋಡಿ, ಸಾಫ್ಟಾಗಿ ನನ್ನ ಮಗಳು ಅದು ಹೋಳಿಗೆನ ಕಟ್ ಮಾಡಿ ತಿಂತಿದ್ದಾಳಲ್ಲ, ಅದೇ ನಾನು ಕಾಯಿ ಹೋಳಿಗೆ ಮಾಡಿರೋದು. ಕಾಯಿ ಹೋಳಿಗೆ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಇದೆ, ಹತ್ತು ದಿನ ಆದ್ರೂ ಕೆಡಲ್ಲ ಫ್ರೆಂಡ್ಸ್. ನೀವು ಈ ಥರ ಕನಕ ಮತ್ತು ಹೂರಣ ಮಾಡಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಟರೆ ಯಾವಾಗ ಬೇಕಂದ್ರೆ ಆವಾಗ ನೀವು ಫ್ರೆಶ್ಶಾಗಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿನ್ಬೋದು, ಮತ್ತು ಮನೆಯವರೆಲ್ರಿಗೂ ಇಷ್ಟ ಆಗುತ್ತೆ. ಈಗ ನಾನು ಕನಕ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ನಾನು ಒಂದು ಫೋರ್ ಹಂಡ್ರೆಡ್ ಗ್ರಾಮು ಮೈದಾ ಹಿಟ್ಟು, ಒಂದು ಕಪ್ಪಷ್ಟು ಚಿರೋಟಿ ರವೆ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಳ್ಬೇಕಂದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕಿ ನಾವು ಚಪಾತಿ ಹಿಟ್ಟು ಥರ ಕಲಕಿಸ್ಬೇಕು. ಈಗ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ನಾನು ಕಲಕಿಸ್ತೀನಿ. ಮತ್ತು ಈಗ ಇದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ನಾದೋದೇ ಮೇಯ್ನು. ನಾ ಎಷ್ಟು ನಾವು ಚೆನ್ನಾಗಿ ನಾದ್ತೀವೋ ಅದ್ರ ಮೇಲೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ಅಂತ ಅರ್ಥ. ಈಗ ನೋಡಿ, ನಾನು ಎಣ್ಣೆನ ಟೂ ಪಾರ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಈಗ ಅದು ಎಣ್ಣೆ ಚೆನ್ನಾಗಿ ಅಬ್ಸರ್ವ್ ಆಗಿದೆ ಅಂದಾಗ ತಿರ್ಗಾ ನೋಡಿ, ಆ ಎಣ್ಣೆ ಚೆನ್ನಾಗಿ ಅಬ್ಸ ಅಬ್ಸರ್ವ್ ಆಗಿದೆಲ್ಲ. ಈಗ ತಿರ್ಗಾ ನಾನು ಒಂದು ನಾಲ್ಕೈದು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ತಿರ್ಗಾ ನಾದಬೇಕು. ಈಗ ತಿರ್ಗಾ ಅದು ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ, ಅಷ್ಟು ನಾವು ನಾದಬೇಕು. ನಾದಷ್ಟು ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಈಗಲೇ ನೀವು ನೋಡ್ತಾ ಇದ್ದೀರಲ್ಲ, ಅದು ಎಷ್ಟು ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈಗ ಒಂದು ಐದು ಗಂಟೆ, ಐದು ಇಲ್ಲಾಂದರೆ ನಾಲ್ಕು ಗಂಟೆ ಅದು ನೆನೆಯಕ್ಕೆ ಬಿಡಬೇಕು. ನೆಂದಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನೀಗ ಒಂದು ನಾಲ್ಕು ತೆಂಗಿನಕಾಯಿನ ಅದನ್ನು ತುರಿದ್ಬಿಟ್ಟು ಹುರ್ಕೊಳ್ಬೇಕು. ಕಾಯಿ ಹೋಳಿಗೆ ಚೆನ್ನಾಗಿ ಬರಬೇಕಂದ್ರೆ ಅದನ್ನು ಹುರಿದ್ರೇ ಅದು ಚೆನ್ನಾಗಿ ಬರುತ್ತೆ. ನೀವು ತುಂಬ ದಿನನೂ ಸ್ಟೋರ್ ಮಾಡ್ಬೋದು. ಇದೇ ಸೀಕ್ರೆಟು. ಅದು ನಾನು ಹುರಿದಿಟ್ಟಿದ್ದೀನಿ, ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಆಗ ಅದು ಚೆನ್ನಾಗಿ ಪಾಕಕ್ಕೆ ಅಂಟ್ಕೊಳ್ಳುತ್ತೆ ಅಂತೇಳಿ, ಮತ್ತು ಸಾಫ್ಟ್ ಟೆಕ್ಸ್ಚರ್ ಬರುತ್ತೆ ಅಂತೇಳಿ ನಾನು ಅದನ್ನು ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಒಂದು ಮುನ್ನೂರು ಗ್ರಾಮಷ್ಟು ಬೆಲ್ಲಗೆ ಒಂದು ಗ್ಲಾಸಷ್ಟು ನೀರು ಹಾಕಿ ಅದು ಪಾಕ ಬರೋಕ್ಕೆ ಇಟ್ಟಿದ್ದೀನಿ. ಈಗ ಪಾಕ ಬಂದಿದೆ. ನಾವು ಏನು ಹುರಿದು ಮತ್ತು ಪೌಡ್ರ್ ಮಾಡಿ ಇಡ್ತೀವಲ್ಲ ತೆಂಗಿನಕಾಯಿನ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿ ತೆಂಗಿನಕಾಯಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಬಟ್ ಅದನ್ನು ನೀವು ತುಂಬ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ. ಅದಕ್ಕೆ ತೆಂಗಿನಕಾಯಿನ ಹುರಿದ್ಬಿಟ್ಟು ನೀವು ಪೌಡ್ರ್ ಮಾಡಿ ಇಡಿ, ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ ಮತ್ತು ಅದು ತುಂಬ ದಿನ ನೀವು ಸ್ಟೋರ್ ಮಾಡ್ಬೋದು. ಅದು ಪಾಕ ಎಲ್ಲ ಅಂಟ್ಕೊಳ್ತಾಯಿದೆ ಅಂದಾಗ ನಾ ಒಂದು ನಾಲ್ಕು ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಇದು ಎರಡೂ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಹಾಗೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಈಗ ನೋಡಿ, ಅದನ್ನು ಪಾಕ ಎಲ್ಲ ಅಂಟ್ಕೊಂಡಂಗಾಗಿದೆಲ್ಲ, ಈಗ ಪಾಕ ಚೆನ್ನಾಗಾಗಿದೆ ಅಂಥೇಳಿ ನೀವು ಇದನ್ನು ಒಂದು ಹತ್ತು ಕೂಲ್ ಆಗಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ಕೂಲ್ ಆಗಕ್ಕೆ ಬಿಡಿ. ಯಾಕಂದರೆ ಅದು ತುಂಬ ಬಿಸಿ ಇರುತ್ತಲ್ಲ, ಬಿಸಿ ಇದ್ದಾಗ ಉಂಡೆ ಎಲ್ಲ ಕಟ್ಕೊಳಕ್ಕೆ ಬರಲ್ಲ, ಅದಕ್ಕೆ ಅದು ತಣ್ಣಗಾಗಕ್ಕೆ ಬಿಡಬೇಕು. ಈಗ ತಣ್ಣಗಾದ್ಮೇಲೆ ಅದನ್ನು ನೋಡಿ, ಅದನ್ನು ಉಂಡೆ ಕಟ್ಕೊಳ್ತಾ ಇದ್ದೀನಿ. ನೋಡಿ, ತಣ್ಣಗಾದ್ಮೇಲೆ ಈ ಥರ ಗಟ್ಟಿ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಕಟ್ಕೊಳ್ಬೋದು. ನಾನು ಅದನ್ನು ಉಂಡೆ ಕಟ್ಟಿ ಕಟ್ಟಿ ಎಷ್ಟು ಬೇಕೋ ಅಷ್ಟೀಗ ನಾನು ಉಂಡೆ ಕಟ್ಟಿ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ.
ಇದು ಈ ಥರ ಮಾಡಿದೆ ಫ್ರೆಂಡ್ಸು, ಕಾಯಿ ಹೋಳಿಗೆ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಯಾರೋ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಅದು ಮಾಡಿ ಎರಡು ದಿನವೂ ಇಡ್ಬೋದು. ಮತ್ತು ಮ ಹತ್ತು ನೀವು ಫ್ರಿಜ್ಜಲ್ಲೆಲ್ಲ ಮಾಡಿಟ್ಟರೆ ಹತ್ತು ಹದಿನೈದು ದಿನ ಆದ್ರೂ ಕೆಡಲ್ಲ. ಈಗ ನೋಡಿ, ನಾನು ಮೈದಾ ಹಿಟ್ಟಲ್ಲಿ ನಾನು ತೊಗೊಂಡಿದ್ದೀನಿ ಒಂದು ಸ್ಮಾಲ್ ಪಾಟ್. ಅದನ್ನು ಸಹ ತಳ್ಳಿಗೆ ಸ್ವಲ್ಪ ಪೂರಿ ಥರ ಚಿಕ್ಕದಾಗಿ ಲಟ್ಟಿಸ್ಕೊಂಡು ನಾವು ಏನು ಹೂರಣ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಬೇಕು. ನೋಡಿ, ನಾನು ಅದನ್ನು ತಟ್ತಾ ಇದ್ದೀನಿ ಕೈಯಲ್ಲಿ. ಆಚೆ ಈಚೆ ನೀವು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಮೈದಾ ಎಕ್ಸ್ಟ್ರಾ ಏನು ದಪ್ಪದಲ್ಲಿ ಏನು ಬಂದಿಲ್ಲ, ಎಷ್ಟು ತೆಳುವಾಗಿ ಬ ಲಟ್ಟಿಸ್ಕೊಂಡಿದ್ದೀನಿ. ಇದೇ ಥರ ತೆಳುಗೆ ಲಟ್ಟಿಸ್ಕೊಂಡು ಹಂಚು ನಾನು ಆಲ್ರೆಡಿ ನಾನು ಬಿಸಿ ಹಾಕಕ್ಕೆ ಇಟ್ಟಿದ್ದೀನಿ, ಅದ್ರ ಮೇಲೆ ಹಾಕ್ಕೊಳ್ಬೇಕು. ಎರಡು ಸೈಡು ಎಣ್ಣೆ ಹಾಕ್ಕೊಂಡು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಈಗ ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ. ತುಪ್ಪ ಹಾಕಿ ಎಲ್ರಿಗೂ ಬಿಸಿ ಬಿಸಿ ಒಬ್ಬಟ್ಟು ಕೊಡಿ. ಇದು ಕಾಯಿ ಹೋಳಿಗೆ ತಣ್ಣಗಾದ್ರೂ ರುಚಿಯಾಗಿರುತ್ತೆ, ಬಿಸಿ ಬಿಸಿ ಆದ್ರೂ ರುಚಿಯಾಗಿರುತ್ತೆ. ಎಲ್ರಿಗೂ ಮಾಡಿ ಕೊಡಿ. Thank you.